ಹಲೋ, ನಮಸ್ತೆ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು ಒಂದು ಮುಖ್ಯವಾದ ವ್ಯಕ್ತಿಯ ಬಗ್ಗೆ ಮಾತನಾಡಬೇಕು ಅಂತ ವಿಡಿಯೋ ಮಾಡಿದ್ದೀನಿ. ಅವರೇ ನಮ್ಮ Nadedaduva devaru, ಅಂದರೆ ನಮ್ಮ Tumkuru ಇನ ಸಿದ್ದಗಂಗಾ ಮಠದ ಶ್ರೀ ಶಿವಕುಮಾರ ಸ್ವಾಮಿಗಳು. ಇವ್ರ ಬಗ್ಗೆ ಏನಕ್ಕೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಇವರು ಮಾಡಿರೋ ಸಾಧನೆ, ಇವರು ಮಾಡಿರೋ ಸೇವೆ ಬಹುಶಃ ಮುಂದೆ ಭಾರತದಲ್ಲಿ ಯಾರೂ ಮಾಡೋಕ್ಕಾಗದಿರುವಂಥ ಒಂದು ಸಾಧನೆಯನ್ನು ಕೂಡ ಮಾಡಿದ್ದಾರೆ. ಇವರ ಒಂದು ನಿಸ್ವಾರ್ಥ ಸೇವೆ, ಕಾಯಕ ಸೇವೆ ಎಲ್ಲರಿಗೂ ಮಾದರಿ. ಹಾಗಾಗಿ ಶಿವಕುಮಾರ ಸ್ವಾಮಿಗಳ ಬಗ್ಗೆ ಮೊದಲು ನಾವು ಅವರ ಒಂದು ಹಿಸ್ಟ್ರಿಯನ್ನು ತಿಳ್ಕೊಳ್ಳೋಣ. ಇವರು ಸಾವಿರದ ಒಂಬೈನೂರ ಎಂಟು ಏಪ್ರಿಲ್ ಒಂದರಂದು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ವೀರಾಪುರ ಎಂಬ ಸಣ್ಣ ಗ್ರಾಮದಲ್ಲಿ ಜನಿಸ್ತಾರೆ. ನನ್ ಆನಂತರ ಇವರ ತಂದೆ ತಾಯಿಯ ಹೆಸರು ಹೊನ್ನೇಗೌಡ ಮತ್ತು ಗಂಗಮ್ಮ. ತಂದೆ ತಾಯಿಯ ಹದಿಮೂರನೇ ಮಗ, ಅಂದರೆ ಕೊನೆಯ ಮಗನಾಗಿ ಇವರು ಜನಿಸ್ತಾರೆ. ಚಿಕ್ಕ ಮಗುವಿನಿದ್ದಾಗಲೇ ಇವರ ಒಂದು ಮುಖ ಲಕ್ಷಣ, ಇವರ ಒಂದು ನಗುವಿನ ಒಂದು ಭಾವನೆಯನ್ನು ನೋಡಿದಂಥ ಒಬ್ಬ ಜ್ಯೋತಿಷಿಯೊಬ್ಬರು ಮುಂದೆ ಇವನು ದೊಡ್ಡವನಾದ ಮೇಲೆ ಲಕ್ಷಾಂತರ ಮಕ್ಕಳಿಗೆ ವಿದ್ಯಾದಾನ ಮಾಡುವ ಒಬ್ಬ ದೊಡ್ಡ ಸ್ವಾಮೀಜಿ ಆಗ್ತಾರೆ ಅಂತ ಭವಿಷ್ಯವನ್ನು ನುಡಿದ್ರಂತೆ. ಅದೇ ರೀತಿ ಅವರು ದೊಡ್ಡವರಾದ ಮೇಲೆ ಸ್ವಾಮೀಜಿಯಾಗಿ ಲಕ್ಷಾಂತರ ಮಕ್ಕಳಿಗೆ ದಾರಿದೀಪವಾಗಿ ವಿದ್ಯಾದಾನ, ಅನ್ನದಾನ, ವಸತಿಯನ್ನು ಕೊಟ್ಟು ಲಕ್ಷಾಂತರ ಮಕ್ಕಳ ಪ್ರಾಣವನ್ನು ಉಳಿಸಿ ಅವರ ಜೀವನದ ಏಳಿಗೆಗೆ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮತ್ತು ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಗ್ರಾಮದಲ್ಲಿಯೇ ಮುಗಿಸಿ ಆನಂತರ ಹೈಸ್ಕೂಲ್ ಶಿಕ್ಷಣಕ್ಕಾಗಿ ಇವರು ಸಿದ್ದಗಂಗಾ ಮಠಕ್ಕೆ ಬರ್ತಾರೆ. ಹೈಸ್ಕೂಲ್ ಶಿಕ್ಷಣವನ್ನು ಕೂಡ ಸಿದ್ದಗಂಗಾ ಮಠದಲ್ಲೇ ಮುಗಿಸಿ ಡಿಗ್ರಿ ಪದವಿ ಶಿಕ್ಷಣಕ್ಕಾಗಿ ಅವರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿಗೆ ಬರ್ತಾರೆ. ಆ ನಂತರ ಏನಾಗುತ್ತೆ ಅಂದರೆ, ಇವರು ಸಾವಿರದ ಒಂಬೈನೂರ ಇಪ್ಪತ್ತಾರು ಇಪ್ಪತ್ತೇಳರಷ್ಟರಲ್ಲಿ ಪದವಿ ಶಿಕ್ಷಣವನ್ನು ಮುಗಿಸ್ತಾರೆ. ಮುಗಿಸುವಂಥ ಸಂದರ್ಭದಲ್ಲಿ ಇವರಿಗೆ ಮೊದಲಿಂದಲೂ ಚಿಕ್ಕ ವಯಸ್ಸಿನಿಂದಲೂ ಕೂಡ ಆಧ್ಯಾತ್ಮಿಕತೆ ಅಂದರೆ ದೇವರಲ್ಲಿ ನಂಬಿಕೆ, ದೈವಭಕ್ತಿ, ಗುರು ಹಿರಿಯರಲ್ಲಿ ನಂಬಿಕೆ, ಧರ್ಮದ ಬಗ್ಗೆ ನಂಬಿಕೆ ಇತ್ತು. ಹಾಗಾಗಿ ಇವರು ಕೂಡ ಸಿದ್ದಗಂಗಾ ಮಠಕ್ಕೆ ಬಂದು ತಮ್ಮ ಕೈಲಾದ ಸೇವೆ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಇದನ್ನು ಗಮನಿಸಿದ ಶ್ರೀ ಉದ್ದಾನ ಶಿವಯೋಗಿಗಳು, ಅಂದರೆ ಆಗಿನ ಕಾಲದಲ್ಲಿ ಇದ್ದಂಥ ಮಠದ ಅಧ್ಯಕ್ಷರು, ಅವರು ಶಿವಕುಮಾರ ಸ್ವಾಮಿಯ ಅವರಲ್ಲಿದ್ದಂಥ ಒಂದು ಅವರು ಮಾಡುತ್ತಿದ್ದಂಥ ಸೇವೆಯನ್ನು, ಅವರು ಮಾಡುತ್ತ ಮಠಕ್ಕೆ ನಿಷ್ಠೆ ನಿಷ್ಠೆಯಿಂದ ನಡೆದುಕೊಳ್ಳುತ್ತಿದ್ದನ್ನು ಕಂಡು ಅವರು ಮಠದಲ್ಲೇ ಇರುವಂತ ಹೇಳ್ತಾರೆ. ಶಿವಕುಮಾರ ಸ್ವಾಮಿಗಳ ಮೂಲ ಹೆಸರು ಮೊದಲು ಶಿವಣ್ಣ ಆಗಿತ್ತು. ಅವರು ಸನ್ಯಾಸಿ ಆದ ನಂತರ ಶಿವಕುಮಾರ ಸ್ವಾಮೀಜಿ ಎಂಬ ಹೆಸರನ್ನು ನಾಮಕರಣ ಪಡ್ಕೊಂಡ್ರು. ಶಿವಕುಮಾರ ಸ್ವಾಮಿಗಳು ಶಿವಣ್ಣ ಆಗ ಆದ ಮುಂಚೆ, ಶಿವಣ್ಣ ಆದಾಗ ಅವರು ಮೊದಲು ಹೆಂಗೆ ಅಂದರೆ ಅವರು ತುಂಬ ಚುರುಕಿದ್ರು, ವಿದ್ಯಾಭ್ಯಾಸದಲ್ಲೂ ಚುರುಕಿದ್ರು. ಗಣಿತ, ತತ್ವಜ್ಞಾನ, ವಿಜ್ಞಾನ ಮತ್ತು ಕಲೆಯಲ್ಲಿ ಪದವಿಯನ್ನು ಪಡೆದವರು. ಶ್ರೀ ಉದ್ದಾನ ಶಿವಯೋಗಿಗಳ ಒಂದು ಕಿರಿಯ ಶ್ರೀಗಳಿದ್ದಂಥ ಮರುಳಾರಾಧ್ಯ ಶ್ರೀಗಳು ಮುಂದಿನ ಉತ್ತರಾಧಿಕಾರಿ ಆಗಬೇಕು ಅಂತ ತೀರ್ಮಾನ ಮಾಡಿರ್ತಾರೆ. ಆದರೆ ಹಠಾತ್ತಾಗಿ ಶ್ರೀ ಮರುಳಾರಾಧ್ಯ ಸ್ವಾಮಿಗಳು ನಿಧನವನ್ನು ಹೊಂದ್ತಾರೆ. ಆಗ ಅವರಿಗೆ ಉದ್ದಾನ ಶಿವಯೋಗಿಗಳಿಗೆ ಒಂದು ಚಿಂತೆ ಕಾಣುತ್ತೆ, ಈ ಮಠದ ಮುಂದಿನ ಉತ್ತರಾಧಿಕಾರಿ ಯಾರು ಅಂತ. ಆಗ ಉದ್ದಾನ ಶಿವಯೋಗಿಗಳು ತುಂಬ ಯೋಚನೆಯನ್ನು ಮಾಡಿ ಮುಂದಿನ ಉತ್ತರಾಧಿಕಾರಿ ನೀನೇ ಆಗಬೇಕು ಅಂತ ಶಿವಣ್ಣನಿಗೆ ಹೇಳ್ತಾರೆ. ಶಿವಣ್ಣ ಅನ್ನೋವರು ಯಾವುದೇ ಹಿಂತಿರುಗಿ ಮಾತನಾಡದೆ ಉದ್ದಾನ ಶಿವಯೋಗಿಗಳ ಮಾತನ್ನು ಚಾಚೂ ತಪ್ಪದೆ ಪಾಲಿಸಿಕೊಂಡು ಸಾವಿರದ ಒಂಬೈನೂರ ಮೂವತ್ತು ಮಾರ್ಚ್ ಮೂರು ಅವತ್ತು ಅವರು ಸನ್ಯಾಸತ್ವವನ್ನು ಸ್ವೀಕರಿಸಿ ಮಠದಲ್ಲೇ ಜೀವನವನ್ನು ಶುರು ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದಿನಿಂದ ಶಿವಣ್ಣ ಆಗಿದ್ದ ಅವರು ಶಿವಕುಮಾರ ಸ್ವಾಮೀಜಿಯಾಗಿ ಮಾ ನಾಮಕರಣ ಆಗ್ತಾರೆ. ಹೀಗೆ ಸಾಕ್ತಾ ಇರಬೇಕಾದ್ರೆ ಹಲವು ವರ್ಷಗಳ ನಂತರ ಹೀಗೆ ಮಠದ ದಿನನಿತ್ಯದ ಕಾರ್ಯಗಳನ್ನು ನೋಡಿಕೊಳ್ತಾ ಇದ್ದಂಥ ಉದ್ದಾನ ಶಿವಯೋಗಿಗಳು ಮಠವನ್ನು ಸ್ಥಾಪನೆ ಮಾಡಿದ್ದು ಸಾವಿರದ ಒಂಬೈನೂರ ಹದಿನೇಳು, ಅಂದರೆ ಸಿದ್ಧಲಿಂಗೇಶ್ವರ ಉಚಿತ ವಿದ್ಯಾರ್ಥಿ ನಿಲಯ. ಇದನ್ನು ಸ್ಥಾಪನೆ ಮಾಡಿದ್ದು ಉದ್ದಾನ ಶಿವಯೋಗಿಗಳು. ಇದನ್ನು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸ್ಥಾಪನೆ ಮಾಡಿದಾಗ ಕೇವಲ ಐವತ್ತ್ಮೂರು ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇತ್ತು. ಹೀಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸಿದ ಶಿವಕುಮಾರ ಸ್ವಾಮಿಗಳು ಶ್ರೀ ಉದ್ದಾನ ಶಿವಯೋಗಿಗಳ ಅವರ ಬೆಂಬಲಕ್ಕೆ ನಿಂತು ಮಠದ ಕಾರ್ಯಗಳನ್ನು ಮಾಡುತ್ತಾ ಸೇವೆ ಮಾಡುತ್ತಾ ಮುಂದೆ ಸಾಗ್ತಾರೆ. ಹೀಗೆ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಉದ್ದಾನ ಶಿವಯೋಗಿಗಳು ಶಿವೈಕ್ಯರಾಗ್ತಾರೆ, ಅಂದರೆ ಅವರು ನಿಧನವನ್ನು ಅಪ್ತಾರೆ. ಮುಂದೆ ಸಂಪೂರ್ಣ ಮಠದ ಸಂಪೂರ್ಣ ಜವಾಬ್ದಾರಿ ಶಿವಕುಮಾರ ಸ್ವಾಮಿಗಳ ಒಂದು ಹೆಗಲಿಗೆ ಬೀಳುತ್ತೆ. ಅಂದಿನಿಂದ ಅಂದರೆ ಸಾವಿರದ ಒಂಬೈನೂರ ನಲವತ್ತೊಂದರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ, ಅಂದರೆ ಸುಮಾರು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷಗಳ ಕಾಲ ಸುದೀರ್ಘವಾದ ಪಯಣದಲ್ಲಿ ಇಡೀ ಮಠದ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ಇಡೀ ವಿಶ್ವವೇ ತಿರುಗಿ ನೋಡುವಂತೆ ಸಿದ್ದಗಂಗಾ ಮಠವನ್ನು ಮೇಲಕ್ಕೆ, ಸಮಾಜದ ಮೇಲೆ, ಸಮಾಜದಲ್ಲಿ ಒಳ್ಳೆಯ ಹೆಸರು ಬರುವ ಹಾಗೆ ಅದನ್ನು ಆ ಮಠವನ್ನು ಮೇಲಕ್ಕೆ ತರ್ತಾರೆ. ಸಾವಿರದ ಒಂಬೈನೂರ ನಲವತ್ತೊಂದರ ನಂತರದಲ್ಲಿ ಅವರು ಮಾಡಿದ ಮೊದಲ ಕೆಲಸ ಅಂದರೆ ಅನ್ನದಾಸೋಹ ಮತ್ತು ಶಿಕ್ಷಣಕ್ಕಾಗಿ ಅವರು ಉಚಿತವಾಗಿ ಮಕ್ಕಳಿಗೆ ನೀಡಬೇಕು ಎನ್ನುವ ಉದ್ದೇಶದಿಂದ ಅವರು ಏನು ಮಾಡಿದ್ರು ಅಂದರೆ, ಮನೆ ಮನೆಗೆ ಹೋಗಿ ಜೋಳಿಗೆಯನ್ನು ಹಿಡ್ಕೊಂಡು ಭಿಕ್ಷೆಯನ್ನು ಬೇಡಿ ತಾನು ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ಉಚಿತ ದಾಸೋಹ ನೀಡಬೇಕೆಂದು ಸಂಕಲ್ಪ ಮಾಡಿದ್ದೇನೆ ಅಂತ ಹೇಳಿ ಜನರಿಂದ ಬಂದಂತಹ ದಾಸೋಹಕ್ಕಾಗಿ ಬಂದಂತಹ ಹಣ ಆಗಲಿ, ವ ದಿನಸಿ ಸಾಮಾನುಗಳಾಗಲಿ ಅಥವಾ ಏನೇ ಆಗಲಿ ಅದನ್ನು ಮಠಕ್ಕೆ ತಂದು ಮಠದಲ್ಲಿ ವಿದ್ಯಾರ್ಥಿಗಳಿಗೆ ಮೂರು ಹೊತ್ತು ಊಟ ಮತ್ತು ಮೂ ಶಿಕ್ಷಣ ಮತ್ತು ಆಶ್ರಯವನ್ನು ಕೊಟ್ಟು ಹೀಗೆ ಮಠವನ್ನು ಮುನ್ನಡೆಸ್ಕೊಂಡು ಬರ್ತಾ ಇರ್ತಾರೆ. ಹೀಗೆ ಅವರು ಶೂನ್ಯದಿಂದ ಸಂಪಾದನೆ ಮಾಡಿದ, ಶೂನ್ಯದಿಂದ ಆರಂಭದ ಮಾಡಿದ ಮಠದ ಒಂದು ಇತಿಹಾಸ ಇವತ್ತು ಇಂದಿಗೆ ಸಿದ್ದಗಂಗಾ ಮಠದ ಶ್ರೀ ಶಿವಕುಮಾರ ಸ್ವಾಮಿಗಳವರು ಜಗತ್ತಿನಾದ್ಯಂತ ನೂರ ಐವತ್ತೆಂಟು ಹೆಚ್ಚು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಅಂದರೆ ಶಿಕ್ಷಣ ಸಂಸ್ಥೆಗಳನ್ನು ನಿರ್ಮಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ವೈದ್ಯಕೀಯ, ವಿಜ್ಞಾನ, ಶಿಕ್ಷಣ, ಪದವಿ, ಪದವಿ ಪೂರ್ವ, ಪ್ರಾಥಮಿಕ, ಪ್ರೌಢಶಾಲೆ ಹೀಗೆ ಎಲ್ಲದರಲ್ಲೂ ಅವರು ಶಿಕ್ಷಣ ಸಂಸ್ಥೆಗಳನ್ನು ತೆರೆದು ಬಡ ಮಕ್ಕಳಿಗಾಗಿ, ದೀನ ದಲಿತರಿಗಾಗಿ ಉಚಿತ ಆರೋಗ್ಯ, ಉಚಿತ ಶಿಕ್ಷಣ ಮತ್ತು ಉಚಿತ ವಸತಿಯನ್ನು ನೀಡುವ ಏಕೈಕ ಸಿದ್ದಗಂಗಾ ಮಠದ ಸ್ವಾಮೀಜಿಯಾಗಿ ಇಡೀ ಭಾರತದಲ್ಲಿ ಅವರು ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಮತ್ತು ನಾನು ಇವತ್ತು ಮುಖ್ಯವಾಗಿ ವಿಷಯ ಹೇಳಬೇಕು ಅಂದರೆ, ಶಿವಕುಮಾರ ಸ್ವಾಮೀಜಿಗಳಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲೇಬೇಕು. ಯಾಕಂದರೆ ಅವರು ಮಾಡಿರೋ ಸಾಧನೆ ಅನನ್ಯವಾದದ್ದು, ಅಮೋಘವಾದದ್ದು, ಅವಿಸ್ಮರಣೀಯವಾದದ್ದು. ಯಾಕಂದರೆ ಶೂನ್ಯದಿಂದ ಸ ಎತ್ತರದವರೆಗೆ ಒಂದು ಮಠವನ್ನು ಸ್ಥಾಪಿಸಿ ಎತ್ ಸಮಾಜದ ಒಂದು ಉನ್ನತ ಸ್ಥಾನಕ್ಕೆ ಮಠವನ್ನು ಎತ್ತರಕ್ಕೆ ಕೊಂಡೊಯ್ದ ಸ್ವಾಮೀಜಿ ಅಂದರೆ ಅದು ಶಿವಕುಮಾರ ಸ್ವಾಮೀಜಿ. ಶಿವಕುಮಾರ ಸ್ವಾಮೀಜಿ ಅವರು ನಿಸ್ವಾರ್ಥ ಸೇವೆ, ಯಾವುದೇ ಸ್ವಾರ್ಥತೆ ಇಲ್ಲದೆ ಕೇವಲ ತಮ್ಮ ಮಠಕ್ಕಾಗಿ, ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಮತ್ತು ತಮ್ಮ ಮಠದಲ್ಲಿರುವ ಮಕ್ಕಳ ವಿದ್ಯಾಭ್ಯಾಸ, ಉಚಿತ ಶಿಕ್ಷಣ, ಉಚಿತ ವಸತಿ, ಉಚಿತ ಊಟಕ್ಕಾಗಿ ಎಲ್ಲವನ್ನ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಅವರನ್ನು ತ್ರಿವಿಧ ದಾಸೋಹಿ ಅಂತ ಕರೀತಾರೆ. ತ್ರಿವಿಧ ದಾಸೋಹಿ ಅಂದರೆ ಮೂರು ವಿಧವಾದ ದಾಸೋಹ, ಅಂದರೆ ಅನ್ನ, ಅಕ್ಷರ, ಶಿಕ್ಷಣ. ಈ ಮೂರು ವಿಧವಾದ ದಾಸೋಹಗಳನ್ನು ನೀಡಿದ ಏಕೈಕ ಸ್ವಾಮೀಜಿ ಯಾರು ಇದ್ದರೆ ಭಾರತದಲ್ಲಿ ಅದು ನಮ್ಮ ಶಿವಕುಮಾರ ಸ್ವಾಮೀಜಿಗಳು. ಹೀಗೆ ನಿತ್ಯ ಅವರು ನಿತ್ಯ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಮಕ್ಕಳಿಗೆ ಉಚಿತವಾದ ಊಟ, ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಮತ್ತು ಪ್ರತಿನಿತ್ಯ ಮಠದ ಭಕ್ತರಿಗೆ ಮತ್ತು ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ, ಮಠದಕ್ಕಾಗಿ ಬರುವ ಭಕ್ತಾದಿಗಳಿಗೆ ಮೂರರಿಂದ ನಾಲ್ಕು ಸಾವಿರ ಭಕ್ತಾದಿಗಳಿಗೆ ನಿತ್ಯ ಅನ್ನದಾಸೋಹ ಕಾರ್ಯಕ್ರಮವನ್ನು ಈಗಲೂ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮಧ್ಯರಾತ್ರಿ ಬರಲಿ, ಸಾಯಂಕಾಲ ಬರಲಿ, ಅವರ ಒಂದು ಅನ್ನದಾಸೋಹ ಯಾವತ್ತೂ ನಿಲ್ಲಬಾರ್ದು ಅಂತ ಅವರು ಪ್ರತಿನಿತ್ಯ ಹದಿನೈದು ಸಾವಿರಕ್ಕೂ ಹೆಚ್ಚು ಜನರಿಗೆ ಅನ್ನದಾಸೋಹವನ್ನು ನೀಡ್ತಾ ಬಂದಿದ್ದಾರೆ. ಮತ್ತು ಅನೇಕ ತಾಯಂದಿರಿಗೆ, ಹೆಣ್ಣು ಮಕ್ಕಳಿಗೆ ಅವರು ಆಶ್ರಯವನ್ನು ಕೊಟ್ಟು, ಅವರಿಗೆ ಕೆಲಸವನ್ನು ಕೊಟ್ಟು ಅವರು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋ ಒಂದು ಜೀವನವನ್ನು ತೋರಿಸ್ಕೊಟ್ಟಿದ್ದಾರೆ. ಮತ್ತು ಈ ಶಿವಕುಮಾರ ಸ್ವಾಮಿಗಳ ವಿಶೇಷತೆ ಅಂದರೆ Nadedaduva devaru. ಅವರು ಬದುಕಿರೋಷ್ಟು ದಿವಸನೂ ಯಾರ ಸಹಾಯವಿಲ್ಲದೆ ನಡೆದಾಡಿಕೊಂಡು ಎಲ್ಲರನ್ನು ಆಶೀರ್ವಾದ ಮಾಡುತ್ತಾ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ, ಯಾವುದೇ ಯಾರ ಬಳಿಯೂ ದ್ವೇಷವನ್ನು ಮಾಡಿಕೊಳ್ಳದೆ, ಯಾರ ಹತ್ತಿರವನ್ನು ಏನನ್ನೂ ಕೇಳದೆ ನಿಸ್ವಾರ್ಥ ಜೀವನ ಮಾಡಿ ಮುಗಿಸಿದ ಒಂದು ಸಂತ ಯೋಗಿ. ಹಾಗಾಗಿ ಅವರನ್ನು ಕಾಯಕ ಯೋಗಿ, ಕಾಯಕ ಯೋಗಿ, ಶತಾಯುಷಿ, ಕರ್ನಾಟಕ ರತ್ನ, ತ್ರಿವಿಧ ದಾಸೋಹಿ ಮತ್ತು ಶತಮಾನದ ಸಂತ ಅಂತ ಹೋಗ್ತಾರೆ. ಮತ್ತು ಇವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಗೌರವವನ್ನು ನೀಡಲಾಗಿದೆ. ಎರಡು ಸಾವಿರದ ಏಳರಂದು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಮತ್ತು ಎರಡು ಸಾವಿರದ ಹದಿನೈದರಂದು ಭಾರತ ಸರ್ಕಾರ ನೀಡುವ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಹಾಗಾಗಿ ಈಗ ಕರ್ನಾಟಕದ ಜನರ ಒಂದು ಆಸೆಯಂತೆ ಇವರಿಗೆ ಭಾರತ ರತ್ನ ನೀಡಿದರೆ ಇವರು ಭಾರತದಾದ್ಯಂತ ಇವರು ಮಾಡಿರುವ ಸೇವೆ, ಇವರು ಮಾಡಿರುವ ಕಾಯಕ ಎಲ್ಲರಿಗೂ ತಿಳಿಯುತ್ತೆ. ಮತ್ತು ಆ ಭಾರತ ರತ್ನಕ್ಕೆ ಒಂದು ರೆಕಗ್ನಿಷನ್, ಒಂದು ನಿಜವಾದ ಒಂದು ಅಪ್ರಿಸಿಯೇಷನ್ ಸಿಗಬೇಕು ಅಂದರೆ ಆ ಭಾರತ ರತ್ನ ಒಂದು ಪ್ರಶಸ್ತಿಯನ್ನು ಖಂಡಿತವಾಗಲೂ ನಮ್ಮ ಶಿವಕುಮಾರ ಸ್ವಾಮಿಗಳಿಗೆ, ನಡೆದಾಡುವ ಶ್ರೀಗಳಿಗೆ ನೀಡಲೇಬೇಕು. ಇದನ್ನು ನಾನು ಸಂಬಂಧಪಟ್ಟ ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಮನವಿಯನ್ನು ಮಾಡಿಕೊಳ್ತೇನೆ. ದಯವಿಟ್ಟು ಅವರ ಒಂದು ನಿಸ್ವಾರ್ಥ ಸೇವೆ, ಕಾಯಕ ಸೇವೆಗೆ ಮನ್ನಣೆ ನೀಡಿ. ಅವರು ಮಾಡಿರೋ ಸೇವೆಯನ್ನು ಮುಂದೆ ಯಾರೂ ಮಾಡೋಕ್ಕಾಗಲ್ಲ, ಹಿಂದೆ ಹುಟ್ಟೋದು ಇಲ್ಲ, ಮುಂದೆ ಹುಟ್ಟೋದು ಇಲ್ಲ. ಇಂಥ ನಡೆದಾಡುವ ದೇವರಿಗೆ ಒಂದು ಗೌರವವನ್ನು ಕೊಟ್ಟು ನಾವು ಅವರನ್ನು, ಅವರು ಮಾಡಿರುವ ಕಾರ್ಯವನ್ನು ಸದಾ ನೂರಲ್ಲ ಸೂರ್ಯ ಚಂದ್ರ ಇರುವವರೆಗೂ ನಾವಿದನ್ನು ನೆನಪಿಟ್ಕೊಳ್ಬೇಕು. ಹಾಗಾಗಿ ನಡೆದಾಡುವ ದೇವರಿಗೆ ಆದಷ್ಟು ಬೇಗ ಭಾರತ ರತ್ನ ಸಿಗಲಿ, ಭಾರತ ರತ್ನ ಪ್ರಶಸ್ತಿ ಸಿಗಲಿ ಅಂತ ನಾನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ, ಮತ್ತೊಮ್ಮೆ ನಾನು ವೀಕ್ಷಕ ಜನರೇ, ಆತ್ಮೀಯ ವೀಕ್ಷಕರೇ, ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಮತ್ತು ನನಗೆ ದಯವಿಟ್ಟು ಇದನ್ನು ಶೇರ್ ಮಾಡಿ, ಮತ್ತು ಇದನ್ನು ಆದಷ್ಟು ಸಬ್ಸ್ಕ್ರೈಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಜೈ ಹಿಂದ್, ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಧನ್ಯವಾದಗಳು ಆತ್ಮೀಯ ವೀಕ್ಷಕರೇ.